ಹೆಂಗಾರೆ ಮಾಡಿ ನಿದ್ದಿನೂ ಇಲ್ಲ, ಬ್ಯಾಸರ ಬಂದೇನು ಕುಂಡ್ರಬೇಕನ್ನೋದ್ರೊಳಗ ಸಿದ್ದನಗೌಡರು ಕರ್ಲಾಕ ಬಂದ್ರ. ಯಾಕಪ್ಪ ಹಿಂಗಾಗೈತಿ? ಏನಿಲ್ಲಪ್ಪ, ಹೋಗೋರ್ ಕಾಲ ಹೊರಾಡಗತ್ತ. ಅವ್ರಿಂದ ಯಾರ್ದಾಗ ಹೋಗೋರ್ದಲ್ಲ ಚಿದಾನಂದ. ಅಂದ್ಮೇಲೆ ಮತ್ತೆ ನಾವು ಹಳಿ ಎತ್ತವ ಸಾಕಿರ್ತಾರದ. ಬೋರ್ಗಳು ಯಾವಾಗ ಜಗ್ಗಂಗಿಲ್ಲ ನೋಡ.
ಓಡಿ ಬಿಡುದು.
ಹಳಿ ಎತ್ತ ತಂದು ಹೋಗ್ತಾವ. ನಿರ್ಮಲ ಮತ್ತೆ ಯಾರು ಹೇಳ್ಬೇಕೇನ? ಒಣ ಬಡ್ಡಿ ತಿಂದ್ರೆ ಅಪ್ಪ ಜಗ್ಗಬೇಕದ. ಇರ್ಲಿ, ಇಲ್ಲಿವರೆಗೆ ಪೂಜ್ಯರು ಭಾಳ ಚೆನ್ನಾಗಿ ಹೆಣ್ಣು ಮಕ್ಕಳಿಗೆ ತಿಳಿಸಿದ. ಯಾಕ ಪುಣ್ಯ ಅಲ್ಲೇ ಐತಿ. ಯಾರು ಗುಟ್ಕಾ ತಿನ್ನಂಗಿಲ್ಲ, ಏನು ಸೇದಂಗಿಲ್ಲ, ಕುಡಿಯಂಗಿಲ್ಲ. ಯಾರಂದ್ರೆ ನೀವು ನಮ್ಮ ಮನೆ ಮಕ್ಕಳು. ಅದಕ್ಕೆ ನೀವೆಲ್ಲ ಪಾಸ್ ಆಗಿ ಮುಂದೆ ಹೋಗಿ ಕೂತ್ರಿ.
ಇವಿಲ್ಲ ಕೂತು.
ಪುರಾಣಗಳು ಅವು ಏನು ಎಲ್ಲ ಹಿಂದೆ ಕೂತಾವು. ಏನು ಗತಿಯೋ ದೇವರ ಗತಿ ಐತು. ಏನು ಮಾಡ್ಬೇಕನ್ನೋದು ಗುರ್ತಾಗಬಾರ್ದು. ಆ ಪರಿಸ್ಥಿತಿ ತಂದಿಟ್ಟತೆ. ಆದರೂ ಅಮ್ಮವ್ರು ಚೆನ್ನಾಗಿ ತಾಯಿ ತಂದೆ ಗುರು ಹಿರಿಯರ ಒಂದೇಟು ಇತ್ತು ಅಂತಂದ್ರೆ ಏನಾಗ್ತತಿ ಅಂತಂದ್ರೆ, ಆ ದುಷ್ಟ ಲಕ್ಷಣದಿಂದ ನಾವು ಹೊರಗೆ ಬರ್ತೀವಿ. ಸಜ್ಜನರು ಯಾರು ಅನ್ಬೇಕು, ದುಷ್ಟರು ಯಾರು ಅನ್ಬೇಕು ಲಕ್ಷಣ ಮಾಡ್ಯಾರ. ಹಠಿಚ, ಗರ್ವಿಚ, ಕ್ರೋಧಿಚ, ಅಪ್ರಿಯವಾದ, ತುಟ್ಟ. ಇದು ನಾವು ನಾವೇನೆಲ್ಲ ತಗೊಂಡ್ ಮಾಡ್ಕೊಳ್ಳೋದು, ನಾವು ಯಾರ್ತೀವಿ? ಹಠ ಅದನ್ನ ಮಾಡಬೇಕು. ಒಳಗೆ ಹಠ ಬಂದಿತ್ತು, ಯಾರು ಹೇಳಿ ಕೇಳಂಗಿಲ್ಲ ಅವ್ರು. ಅವರು ದುಷ್ಟ, ಹಠಿಚ್ಚ, ಗರ್ವಿಚ್ಚ, ನನ್ನಂಗೆ ಯಾರಿಲ್ಲ, ನನ್ನಂಗೆ ರೂಪತಿ ಯಾರಿಲ್ಲ, ನನ್ನಂಗೆ ವಿದ್ಯಾವಂತರು ಯಾರಿಲ್ಲ, ನನ್ನಂತ ಕಲ್ತವ್ರು ಯಾರಿಲ್ಲ ಅನ್ನುವಂತ ಒಳಗೆ ಅಭಿಮಾನ ತುಂಬಿತ್ತು.
ಅಜ್ಜಾರ್ ಬಂದ್ರು. ಅಜ್ಜಾರ್ ಬಂದ್ರು.
ಅವರು ಎಲ್ಲ ಯಾರು? ದುಷ್ಟ.
ಬಂದ್ರ ಅಜ್ಜಾರ.
ಹಠಿಚ್ಚ, ಗರ್ವಿಚ್ಚ, ಕ್ರೋಧಿಚ್ಚ ಅಂದ್ರೆ ಕ್ರೋಧ ಅಂದ್ರೆ ಸಿಟ್ಟ. ಮನುಷ್ಯ ಸಿಟ್ಟು ಬತ್ತಂದ್ರೆ ಏನಾಗ್ತಾನೋ ಹೇಳಕ್ ಬರಂಗಿಲ್ಲ. ಆ ಸಿಟ್ಟವನ್ನು ನಿಯಂತ್ರಣದಾಗ ಇಟ್ಕೋಬೇಕು ನಾವು.
ಅಯ್ ಸುಮ್ಮನೆ.
ಮೂರನೇ ಲಕ್ಷಣ. ನಾಲ್ಕನೇ ಲಕ್ಷಣ ಯಾವ್ದು ಅಂತಂದ್ರೆ ಅಪ್ರಿಯವಾದ. ನನ್ನಂಗೆ ಯಾರು ಇಲ್ಲ, ಅವ್ನು ಹೀಯಾಳ್ಸೋದು, ಏನೇನೋ ಮಾತಾಡೋದು, ಇದಕ್ಕೆಲ್ಲ ಏನಂತಾರಪ್ಪ ಅಂದ್ರೆ ಅಪ್ರಿಯವಾದ ಅಂತಾರೆ.
ಅಲ್ಲಿ ಹೋಗುದು.
ಇವು ನಾಲ್ಕು ಇದ್ರೆ ಏನ್ ಅನ್ಬೇಕು ತಂಗಿ? ಸಜ್ಜನ ಅನ್ಬೇಕು ಅವ್ರು.
ಇವು ನಾಲ್ಕು ಇದ್ದ ದುಷ್ಟ ಅಂತ. ಅದಕ್ಕೆ ಮನುಷ್ಯ ಯಾವಾಗಲಾದ್ರೂ ಅಭಿಮಾನ ಆಗಲಿ, ಅಹಂಕಾರ ಆಗಲಿ, ಕ್ರೋಧ ಆಗಲಿ, ಏನ್ ಮಾಡ್ಬೇಕಂತಂದ್ರೆ ದೂರ ಇಡ್ಬೇಕು ಅಂತಂದೆಲ್ಲ. ದೂರ ಇಡ್ಬೇಕಾದ್ರೆ ಮಹಾತ್ಮರ ಸಂಘದಾಗಿದ್ರೆ ಇಡ್ಲಾಕ ಬರ್ತೈತಿ. ಮತ್ತೆ ಮಹಾತ್ಮರ ಸಂಘದಾಗ ಇರ್ಲಿಕ್ಕಂದ್ರೆ ದೂರ ಹೆಂಗಿರುತ್ತೆ ನಾವು? ಮಹಾತ್ಮರೆಲ್ಲ ಹಾದಿ ತೋರಿಸ್ಕೊಡ್ತಾರೆ, ಮಹಾತ್ಮರೆಲ್ಲ ಕೇಳ್ತಾರೆ. ಯಾವನೋ ಒಬ್ಬ ಸಾಲಿ ಕಲ್ತು ಭಾಳ ಇದ್ದವಾನಿದ್ದ, ಹೊಳೆ ದಾಟಕ್ಕೆ ಹೋಗ್ಬೇಕಾಗಿತ್ತು. ಅಂಬಿಗೆ ಕೂತಿದ್ದ, ಬಂದು ಏರಿದ, ನಾವಿನ ಕೂತ. ಏ ಅಂಬಿಗೆ ಅಂದ, ಯಾಕ್ರಿ ಅಪ್ಪ? ಅಚ್ಚುಕಟ್ಟ ದಂಡಕ್ಕೆ ಹೋಗ್ಬೇಕಾಯ್ತು, ನಾವು ಬಿಡ, ಇನ್ನೊಂದು ಮಂದಿ ಬರ್ತಾರಪ್ಪ ತಡಿ ಅಂದ ನಾವು. ಇಲ್ಲ, ಬಿಡಬೇಕೀಗ. ಆಯ್ತು, ದೊಡ್ಡವ್ರು ಹೇಳ್ತಾರೆ ಅಂತ ಹೇಳಿ ಅಂಬಿಗೆ ಬಂದು ನಾವೇ ಕೂತ. ನಾವು ಬಿಟ್ಟ ಮುಂದಕ್ಕೆ ನಾಲ್ಕು ಮಾರು ಹೋಗಿತ್ತ. ಏನಂತಾನ್ರಿ ಅಂಬಿಗೆ, ಸಾಲಿ ಎಟ್ ಕಲ್ತಿ ಹೋಗಿ ಕೇಳಿದ. ಅವ ನಮ್ಗೆ ಎಲ್ಲಿ ಸಾಲ್ರಿ, ನಾವು ಬಿಡುದನ್ನ ನಮ್ಮ ಕೆಲಸ. ನಮ್ಮ ಹಿರಿಯರು ಬಡತನ ಸಂಸಾರ, ಸಾಲಿ ಕಲಿಸ್ಲಿಲ್ಲ, ನಾವು ಹೊಡೆದ ಅಟ್ಟ ಕಲ್ಸ್ಯಾರ, ನಾ ಸಾಲಿ ಕಲ್ತಿಲ್ಲ ಯಪ್ಪ ನಾವು. ತೂ ನಿನ್ನ ಜನ್ಮನ ಹಾಳಾತಂದ ನಾವು ಅಂಬಿಗ್ಯಾಗ. ಯಾವ ಕಲ್ತಂತಾವ ಯಾಕೆ ಒಳಗರು ತುಂಬಿತ್ತಾವ. ನಿನ್ನ ಜನ್ಮನ ಹಾಳಾತಂದವ. ಮುಂದ್ಕೋತ ಹೋದ. ವ್ಯಾಕರಣ ಏನು ಕಲ್ತಿ ಅಂತ ಕೇಳಿದ. ಎಲ್ಲಿ ವ್ಯಾಕರಣ ರೀ, ನಮ್ದೇ ಹೆಚ್ಚೈತಿ, ನಿನ್ನ ವ್ಯಾಕರಣ ಎಲ್ಲಿ ಕಲೀಲ್ರಿ ನಾನು? ಅರ್ಧ ಜನ್ಮನಿಂದ ಹಾಳಾತಂದವ. ಮತ್ ಮುಂದ್ಕೋತ ಹೋದ. ಏನಾರ ಮತ್ತೆ ನೀನು ನಿಜ ಕಲ್ತೇನ? ಏನೂ ನಾವು ಹೊಡೆದ ಬಿಟ್ರೆ ನನಗೆ ಯಾವುದು ಗೊತ್ತಿಲ್ಲ ಅಂದ. ಮುಂದೆ ನಾವು ಹೋಗಿ ಶರೀರ ಸಿಕ್ತು, ತಿರುಗಲಾಕ ಶುರು ಮಾಡ್ತು. ಅವ ತಿರುಗಿ ಅಂಬಿಗೆ ಅಂದವ, ಸ್ವಾಮಿಗಳ, ನಾವು ಆ ಮುನುಗ್ಲಾಕ ತಯಾರಾತ, ಈಸ್ ಬರ್ತೈತಿ ಅಂತ ಕೇಳಿದವ. ಅಂಬಿಗೆ ಕೇಳ್ತಾನ, ನೀವೇನು ಭಾಳ ಕಲ್ತು ಬಂದಿರ್ಲ, ಈಸ್ ಬರ್ತೈತೆ ನಿಮ್ಗೆ? ಅವಂದ ಈಸ್ ಅಂದ್ರೆ ಹೆಂಗಂದವ? ನೀರ್ನ್ಯಾಗ ಇಳಿಬೇಕಂದವ. ಏ ನನಗೆ ಗೊತ್ತಿಲ್ಲ ಅಂದವ. ಹಂಗಾದ್ರೆ ನಿಮ್ ಕಲಿತ ಗಂಟೆ ಎಲ್ಲ ತಲೆ ಮೆಟ್ಕೊಂಡು ನೀವು ಪಾತಾಳಕ್ಕೆ ಹೋಗ್ರಿ, ನಾ ಈಸ್ ಕಡಕಾಯಿ ಹೋಗ್ತೀನಿ. ಹೇಳ ಕಾರಣ ಏನಂತಂದ್ರೆ, ಹಠಿಚ್ಚ, ಗರ್ವಿಚ್ಚ, ಕ್ರೋಧಿಚ್ಚ, ಅಪ್ರಿಯವಾದ ದುಷ್ಟ.
ಇವು ಯಾವಲ್ಲಿದ್ದು ಅಂತಂದ್ರೆ ಹಿರಣ್ಯಕಶ್ಯಪನಲ್ಲಿದ್ದು, ರಾವಣನಲ್ಲಿದ್ದು ಎಲ್ಲ ಹಾಳಾಗ್ಲಕ್ಕ ಕಾರಣ ಅದು. ಅವು ನಮ್ಮ ನಮ್ಮ ಗುರ್ತಾಗಂಗಿಲ್ಲ. ಇಂಥ ಪೂಜ್ಯರ ಕಂಡು ಹಿಡಿಯೋರು. ಕಂಡು ಹಿಡಿದೆ ಅವ್ರ ವಾಕ್ಯಗಳನ್ನು ಕೇಳಿ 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 ನಮ್ಗೇನು ಬರ್ತೈತ್ರಿ? ಜ್ಞಾನ ಬನ್ನಾಗ್ತದೆ. ಅವರೆಲ್ಲ ಹೇಳ್ತಾರೆ, ಹಿಂಗೆ ನಡಿಬೇಕು ತಮ್ಮ, ಹಿಂಗೆ ನಡಿಬೇಕು ಎಲ್ಲ. ಅದಕ್ಕೆ ಎತ್ತಾಗಿ ತೊತ್ತಾಗಿ ಹಿತ್ತಲ್ ಗಿಡ ಆಗಿ ಗುರುವಿನ ಕೆರವಾಗಿ ಗುರುವಿನ ಹತ್ತಲ್ಲಿರೋದು ಸರ್ವಜ್ಞ. ನಾವು ಯಾರ ಹತ್ತಿದೇವ್ರಿ? ಇದೊಂದು ತಿಂಗಳು ಇರ್ತೀವಿ, ದೊಡ್ಡ ಮಾತು ಮಾತ. ಅದು ಗುರುಗಳು ಯಾವಾಗ ಕೈ ಬಿಡ್ತಾರೆ? ನಾಳೆ ಬಿಡಕ್ಕೆ ತಯಾರಾಗ್ಯಾರ ಅವರು. ಇನ್ನು ಮೂರೇ ದಿನ. ಅಂದಮೇಲೆ ಇಂಥ ಸಂಘದಾಗ ನಾವು ಇದ್ದೀವು, ಇಂಥ ಸಂಘದಾಗ ಬಂದೀವು ಅಂದ್ರೆ ನಮ್ಗೆ ಏನಾಗ್ತತಿ ಅಂತಂದ್ರೆ ತಿಳುವಳಿಕೆ ಬರ್ತೈತಿ. ನಮ್ಮನ್ನು ನಾವು ತಿದ್ಕೋಬೇಕು. ಅದಕ್ಕೆ ಬಸವಣ್ಣವ್ರು ಅಂದ್ರೆ ಅವರು, ನಮ್ಮ ಚಿಂತೆ ನಮ್ಗೆ ಸಾಲದಯ್ಯ, ಪರರ ಚಿಂತೆ ನಮ್ಗೆ ಯಾಕಯ್ಯ? ಒಂದು ಮೋಟ್ರದಾಗ ನಡೆದಿದ್ದೊಬ್ಬ ಎಲ್ಲ ಕೂತಿದ್ರು, ಅವನು ಸೀಟ್ ಸಿಗ್ಲಿಲ್ಲ. ಅವ ಒಬ್ಬ ದಯಾವಂತನ ಹತ್ತಿರ ಹೋಗಿ ಏನಂದೆ, ದಯವಿಲ್ಲದೆ ಧರ್ಮವು ಆವದಯ್ಯ, ನನಗೊಂದು ಸೀಟ್ ಕೊಡ್ರಿ, ದಯ ಆಯ್ತಲ್ಲ ನಿಮ್ಗಂದ. ಆದ್ರೆ ಒಬ್ಬ ಮುದುಕ ಬಾಯಪ್ಪ ಕುಂಡ್ರ ತೇದ್ ನಿಂತ ಬಂದು ಕೂತ. ಮುಂದೆ ಹೋದ್ ಗಾಡಿ ಒಂದು ನಾಲ್ಕು ದಾಟಿ ಮುಂದಕ್ಕೆ ಕಾಲು ಮುಸಲಾಕತ್ತು. ತಮ್ಮ ಏನ್ ನಾಡ್ಕೊಡ್ತಾನ ನಾವು, ನಮ್ಮ ಚಿಂತೆ ನಮ್ಗೆ ಸಾಲದಯ್ಯ, ತಿಳಿತೈತಿಲ್ಲ ಹೇಳೋದು. ನಮ್ಮ ಚಿಂತೆ ನಮ್ಗೆ ಸಾಲದಯ್ಯ, ಪರರ ಚಿಂತೆ ನಮ್ಗೆ ಯಾಕಯ್ಯ ಅಂದವ. ಮೊದಲು ಏನಂದಿದ್ದ? ದಯವಿಲ್ಲದೆ ಧರ್ಮವಾದ ಎಂದಿದ್ದ. ಅವ ದಯ ಗುಣ ನಾವು ಸೀಟ್ ಕೊಟ್ರೆ ತಿರುಗಿ ಕೊಡ್ಬೇಕಿಲ್ಲ ಅವನು. ನಮ್ಮ ಚಿಂತೆ ನಮ್ಗೆ ಸಾಲದಯ್ಯ, ಪರರ ಚಿಂತೆ ನಮ್ಗೆ ಯಾಕಯ್ಯ ಅಂದವ. ಅಂದ್ರೆ ಎರಡು ಕಡೆ ಬಳಕೆ ಹೊಡ್ತೀವಿ ಅಂತ ನಾವು ಹೆಂಗೆ ಲಾಭ ಬರುತ್ತೆ ಹಂಗೆ ಹೊಡಿತೀವಿ. ಅದಕ್ಕೆ ಏನು ಮಾಡಿದ್ರೆ ಏನಾಗುತ್ತೆ ಅನ್ನೋದು ಪೂಜ್ಯರು ಚೆನ್ನಾಗಿ ತಿಳಿಸ್ಕೊಡ್ತಾರೆ. ನಾನು ವಿಜಾಪುರಕ್ಕೆ ಹೋಗಿ ಈಗ ಬಂದೀನಿ. ಇನ್ನೆಲ್ಲ ಹಿಡಿಬೇಕು ನೋಡ್ತೇನೆ. ಕರ್ಕೊಂಡು ಬಂದ ಅಪ್ಪ ತಡ ಆಯ್ತತ್ತ. ಇನ್ನು ಬಂದರು ಅವ್ರ ಗಾಡಿ ಅವ್ರು. ಜೈ ಮಂಗಲಂ ಜೈ ನಮ್ಮ.